ನೆಸ್ತೆ ಇಂಡಿಯಾ ಲಿಮಿಟೆಡ್ ಪ್ರಾಯೋಜಕತ್ವದಲ್ಲಿ ಹಾಕಿ ಕೂರ್ಗ್ ಅಸೋಸಿಯೇಷನ್ ವತಿಯಿಂದ ಮಾರ್ಚ್ ಹದಿನೈದರಿಂದ ಹದಿನೇಳರವರೆಗೆ ನೆಸ್ಕೆಫೆ ಕೊಡಗು ಹಾಕಿ ಕಪ್ ಪಂದ್ಯಾವಳಿಯು ಕಾಕೋಟುಪರಂಬುವಿನಲ್ಲಿ ನಡೆಯಲಿದೆ ಎಂದು ಹಾಕಿ ಕೂರ್ಗ್ ಸಂಸ್ಥೆಯ ಅಧ್ಯಕ್ಷ ಲವಕುಮಾರ್ ತಿಳಿಸಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಕೋಟುಪರಂಬು ಹಾಕಿ ಮೈದಾನದಲ್ಲಿ ಮೂರು ದಿನಗಳ ಕಾಲ ನಡೆಯಲಿರುವ ಪಂದ್ಯಾವಳಿಯಲ್ಲಿ ಜಿಲ್ಲಾ ಹಾಕಿ ಲೀಗ್ ಮೂಲಕ ಆಯ್ಕೆಯಾದ ಎಂಟು ತಂಡಗಳು ಪ್ರಶಸ್ತಿಗಾಗಿ ಪೈಪೋಟಿ ನಡೆಸಲಿದೆ ಎಂದು ಮಾಹಿತಿ ನೀಡಿದರು. ಪ್ರತಿ ತಂಡವು ಐದು ಅತಿಥಿ ಆಟಗಾರರನ್ನು ಒಳಗೊಂಡಿದ್ದು, ವಿಜೇತ ತಂಡಕ್ಕೆ ಆಕರ್ಷಕ ಟ್ರೋಫಿ ಹಾಗೂ ನಗದು ಬಹುಮಾನ ನೀಡಲಾಗುವುದು ಎಂದು ತಿಳಿಸಿದರು. ಹೆಚ್ಚಿನ ಮಾಹಿತಿಗಾಗಿ double nine eight zero five two three double four three ಸಂಪರ್ಕಿಸಬಹುದಾಗಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಹಾಕಿ ಕೂರ್ಗ್ ಪ್ರಧಾನ ಕಾರ್ಯದರ್ಶಿ ಎಕೆ ಚೇತನ್, ಉಪಾಧ್ಯಕ್ಷರಾದ ಯಮುನಾ ಚಂಗಪ್ಪ, ನಿರ್ದೇಶಕರಾದ ರೇಷ್ಮಾ ಉಪಸ್ಥಿತರಿದ್ದರು.
ಹಿಂದೆ ತಮಗೆ ಗೊತ್ತಿರ್ಬೋದು, ನೆಸ್ಲೆ ಕಪ್ ಅಂತ ಒಂದು ನಡೀತಾ ಇತ್ತು. ಹನ್ನೆರಡು ವರ್ಷ ನಡೀತು. ಅದು ಯಾವುದೋ ಕಾರಣಕ್ಕಾಗಿ ನಿಲ್ಲಬೇಕಾಗಿತ್ತು. ಈಗ ತಿರ್ಗಾ ಅದು Nestle is back to Coorg as brand name as Nescafe ಅಂತ ಈಗ ಬಂದಿದೆ ಆಫ್ಟರ್ ಟ್ವೆಲ್ವ್ ಇಯರ್ಸ್. ಈಗ ಇದೇ ತಿಂಗಳು ಮಾರ್ಚ್ ಹದಿನೈದರಿಂದ ಹದಿನೇಳರವರೆಗೆ ಕಾಕೋಟುಪರಂಬು ಮೈದಾನದಲ್ಲಿ ಈ ಟೂರ್ನಮೆಂಟ್ ನಡೀತಾ ಇದೆ. ಈ ಟೂರ್ನಮೆಂಟಲ್ಲಿ ನಾವು ಯಾವುದು ಲೀಗ್ ಅಕ್ಟೋಬರಲ್ಲಿ ಲೀಗ್ ಮಾಡಿದ್ದೀವಿ, ಒಟ್ಟು ಇಪ್ಪತ್ತ್ನಾಲ್ಕು ತಂಡ ಭಾಗವಹಿಸಿತ್ತು. ಅದರಲ್ಲಿ ಎಂಟು ಬೆಸ್ಟ್ ಟೀಮ್ಗಳು, ಟಾಪ್ ಬೆಸ್ಟ್ ಟೀಮ್ಗಳನ್ನ ನಾವು ಆಯ್ಕೆ ಮಾಡಿ ಅವರು ಈ ಟೂರ್ನಮೆಂಟಲ್ಲಿ ಆಡಲಿಕ್ಕೆ ಅವಕಾಶ ಅವಕಾಶವನ್ನು ಕೊಟ್ಟಿದ್ದೀವಿ. ಈ ನೆಸ್ಕೆಫೆ ಟೂರ್ನಮೆಂಟಲ್ಲಿ ಏನಂತಂದರೆ, ಕಂಪನಿಯವರು ಆಟಗಾರರಿಗೆ ಉಚಿತವಾಗಿ ಟೀ ಶರ್ಟ್ಸ್ಗಳನ್ನು ಕೊಟ್ಟಿರುತ್ತಾರೆ ಮತ್ತು ಪರಿಚಿತ ವಿನ್ನರ್ಸ್ ಮತ್ತು ರನ್ನರ್ಸ್ ವಿತ್ ಕ್ಯಾಶ್ ಪ್ರೈಸನ್ನು ಕೊಟ್ಟಿರುತ್ತಾರೆ. ಇದಕ್ಕೆ ಮುಖ್ಯವಾಗಿ ಹೇಳಬೇಕಾದರೆ ಭಾಳ ಪ್ರೋತ್ಸಾಹ ಕೊಟ್ಟಿದ್ದವರು ನಮ್ಮ ವೈಸ್ ಪ್ರಿನ್ಸಿಪಲ್ ಹಸ್ಬೆಂಡ್ ಆದಂಥ ಮಾಪಂಗಡ ಅಶೋಕ್ನವರು ಮತ್ತು ಕಡ್ತಮಾಡ ವಿಕ್ರಮ್ ಸುಬ್ಬಯ್ಯನವರು. ಅವರು ಭಾಳ ಒಂದು ಮುತುವರ್ಜಿ ವಹಿಸಿ ಈ ನೆಸ್ಲೆ ಕಪ್ಪನ್ನು ತರಲಿಕ್ಕೆ ಅವರೇ ಮುಖ್ಯ ಕಾರಣ ಅಂತ ಹೇಳ್ಬೋದು. ತಮಗೆ ಪ್ರಶ್ನೆ.
ಪಾಲ್ಗೊಳ್ಬೋದು. ಯಾಕಂದರೆ ನಮ್ಮ ರೆಗ್ಯುಲರ್ ಪ್ಲೇಯರ್ಸ್, ರಿಜಿಸ್ಟರ್ಡ್ ಪ್ಲೇಯರ್ಸ್ ಇದ್ದಾರೆ, ಹಾಕಿ ಕೂರ್ಗ್ ಲೀಗ್ನಲ್ಲಿ ಆಡಿದಂಥ ಪ್ಲೇಯರ್ಸು ಮತ್ತು ಅದ್ರ ಮೇಲೆ ಐದು ಅತಿಥಿ ಆಟಗಾರರನ್ನು ಆಡಿಸ್ತಾ ಇದ್ದಾರೆ. ಈಗ ವರ್ಲ್ಡ್ ಕಪ್ ಆಡಿದಂಥ ಮೋಹಿತ್ ಮತ್ತು ಅಂತಾರಾಷ್ಟ್ರೀಯ ಆಟಗಾರರು ಕೂಡ ಭಾಗವಹಿಸ್ತಾ ಇದ್ದಾರೆ ಈ ತಂಡ ಈ ಈ ಟೂರ್ನಮೆಂಟಲ್ಲಿ.
ನಮ್ಮ world cup India junior world cup ಇತ್ತೀಚೆಗೆ ಆಡಿದಂಥ ಪೂವಣ್ಣ ಚಂದೂರ, ಆಮೇಲೆ ಮೋಹಿತ್ ಗೌಡ ಆಡ್ತಾ ಇದ್ದಾರೆ, ಮತ್ತು ಕುಪ್ಪಂಡ ಸೋಮಯ್ಯ ಮತ್ತು ಆಭರಣ್, ಇವರೆಲ್ಲ ಇಂಡಿಯಾ ಕ್ಯಾಂಪಲ್ಲಿ ಇದ್ದ ಇದ್ದಂಥ ಮಕ್ಕಳು. ದಯವಿಟ್ಟು ಮಾಧ್ಯಮದವರಿಗೆ ಈ ಮೂಲಕ ನಾನು ತಿಳಿಸ್ತೇನೆ, ದಯವಿಟ್ಟು ನಮಗೆ ತುಂಬ ಕವರೇಜ್ ಕೊಡಬೇಕು ನಮಗೆ ನಮಗೆ ಈ ನೆಸ್ಲೆ ಕೊಡಗು ಕಪ್ನ ಪರವಾಗಿ. ಇದಕ್ಕೆ ನೆಸ್ಲೆ ಸಿ ಇ ಆದಂಥ ಸುರೇಶ್ ನಾರಾಯಣ್ ಅವರು ಬರ್ತಾ ಇದ್ದಾರೆ. ಮತ್ತು ಏಷ್ಯಾ ಪೆಸಿಫಿಕ್ ಹೆಡ್ ಆದಂಥ ಅವರ ಹೆಸರು ಮರ್ತೋಯ್ತು ನನಗೆ, ಸೂರ್ಯಾನ್ ಅಂತ ಹೇಳ್ಕೊಂಡು ಏನೋ ನಿಮಗೆ ಕನ್ಫರ್ಮಾಗಿ ಹೇಳ್ತೀವಿ. ಅವರು ಸಹ ಬರುವಂಥ ಸಾಧ್ಯತೆ ಇದೆ. ನೆಸ್ಲೆಯಿಂದೆಲ್ಲ ಅಫಿಷಿಯಲ್ಸ್ ನಾವು ಲೆಟರ್ ಸತ ಮಾಡಿದ್ದೀವಿ, ಅವರು ಸತ ಫೈನಲ್ಸ್ಗೆ ಇದಕ್ಕೆ ಬರ್ತಾರೆ ಮುಖ್ಯ ಅತಿಥಿಗಳಾಗಿ. ಹಾಗೆ ನಾವು ಎಸ್ ಪೊನ್ನಣ್ಣ ಅವ್ರನ್ನ ಸತ ನಾವು ಇನ್ವೈಟ್ ಮಾಡಿದ್ದೀವಿ, ಮತ್ತು ಸುಜಾ ಕುಶಾಲಪ್ಪ ಅವ್ರನ್ನ ಇನ್ವೈಟ್ ಮಾಡಿದ್ದೀವಿ, ನಮ್ಮ ಎಂ ಪಿ ಪ್ರತಾಪ್ ಸಿಂಹರವ್ರನ್ನೂ ಇನ್ವೈಟ್ ಮಾಡಿದ್ದೀವಿ. ಅವರು ಬರುವ ಬರುವ ಸಾಧ್ಯತೆ ಇದೆ. ದಯವಿಟ್ಟು ನಿಮ್ಮ ಪತ್ರಿಕೆಯಲ್ಲಿ ನಮಗೆ ತುಂಬ ಕವರೇಜ್ ಕೊಟ್ಟು ಒಂದು ಜನಸಂಖ್ಯೆಯನ್ನು ಸೇರುವಂಥ ಒಂದು ವ್ಯವಸ್ಥೆ ನಮಗೆ ಮಾಡಿಕೊಡ್ಬೇಕು ಅಂತ ಈ ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳಿಕೊಳ್ತೇನೆ.